ಹೇಳಿದ, ಸುಯೋಧನಮತಿಕ್ರಾಂತಂ ಏನಂ ಪಶ್ಯ ಧನಂಜಯ ಆಪದ್ಗತಮಿಮಂ ಮನ್ಯೆ ನಾಸ್ತ್ಯಸ್ತ್ರ ಸದೃಶೋ ರಥಃ. ನೋಡು ಅರ್ಜುನ, ದುರ್ಯೋಧನ ಬರ್ತಾ ಇದ್ದಾನೆ. ಇವನಿಗೆ ಎಣೆಯಾದ ಒಬ್ಬ ರಸಿಕನೇ ಈಗ ಇಲ್ಲಿ ಇಲ್ಲ. ಬಲ ಅಂತ ತೆಗೆದುಕೊಂಡ್ರೆ ಅವನು ನಿನಗಿಂತ ಬಹಳ ಎತ್ತರದ ಮಟ್ಟದಲ್ಲಿ ಇದ್ದಾನೆ. ಅವನ ಶಕ್ತಿಯ ಬಗ್ಗೆ ಹೇಳ್ತೇನೆ ಕೇಳು.
ದುರ್ಯೋಧನ.
ದುರ್ಯೋಧನ ದೂರಪಾತಿ ಮಹೇಶ್ವಾಸಃ ಕೃತಾಸ್ತ್ರೋ ಯುದ್ಧ ದುರ್ಮದಃ ದೃಢಹಸ್ತಶ್ಚಿತ್ರಯೋಧಿ ಧಾರ್ತರಾಷ್ಟ್ರೋ ಮಹಾರಥಃ. ದೂರಪಾತಿ, ದೂರದವರೆಗೆ ಬಾಣವನ್ನು ಎಸೆಯುತ್ತಾನೆ. ಹಿರಿದಾದ ಬಿಲ್ಲು ಅವನಿಗಿದೆ, ಅಂದ್ರೆ ಅಷ್ಟು ಶಕ್ತಿ ಇದೆ. ಕೃತಾಸ್ತ್ರ, ಮಂತ್ರಗಳು ಚೆನ್ನಾಗಿ ಸಿದ್ಧಿಸಿದೆ. ಯುದ್ಧ ದುರ್ಮದಃ, ಯುದ್ಧ ಅಂದ್ರೆ ಆನಂದ ಅವನಿಗೆ. ದೃಢಹಸ್ತ, ಗಟ್ಟಿಯಾದ ಕೈ, ಜಾರುವ ಕೈ ಅಲ್ಲ ಒಂದು. ಚಿತ್ರಯೋಧಿ, ಬಹಳ ವಿಚಿತ್ರವಾಗಿ ಯುದ್ಧ ಮಾಡ್ತಾನೆ. ಆದರೆ ಅವನದೊಂದು ಡ್ರಾಬ್ಯಾಕು ಇದೆ. ಅತ್ಯಂತ ಸುಖ ಸಮೃದ್ಧೋ ಮಾನಿತಶ್ಚ ಮಹಾರಥೈಹಿ. ಅತ್ಯಂತ ಸುಖ ಸಮೃದ್ಧ, ಸುಖವಾಗಿ ಬೆಳೆದು ಬಿಟ್ಟಿದ್ದಾನೆ. ಅದು ದೊಡ್ಡ ಪ್ರಾಬ್ಲಮ್. ಕಷ್ಟ ನಷ್ಟಗಳನ್ನು ಎದುರಿಸಿ ಬಲ ಇರಬಹುದು. ಈಗ ಈ ಜಿಮ್ಮಲ್ಲಿ ಗಟ್ಟಿ ಸಿಕ್ಸ್ ಪ್ಯಾಕು ಏಟ್ ಪ್ಯಾಕು ಇರುತ್ತಲ್ಲ, ಅವ್ರನ್ನೆಲ್ಲ ತಗೊಂಡು ಹೋಗಿ ಹಿಮಾಲಯದ ಹತ್ರ ಬಾರ್ಡರ್ ಅಲ್ಲಿ ಬಿಡ್ಲಿಕ್ಕಾಗತ್ತೇನ್ರಿ? ಅದು ಬೇರೆನೆ. ಹೋಗ್ಲಿ, ಅವ್ರನ್ನ ತಗೊಂಬಂದು ಇಲ್ಲಿ ಕಟ್ಟಡ ಕಟ್ಟುವ ಕೆಲಸಕ್ಕೂ ಅವ್ರ ಉಪಯೋಗ ಇಲ್ಲ. ಯಾಕೆ ಅಂದ್ರೆ ಅದಕ್ಕೆ ದುಃಖ ಸಹಿಷ್ಣುತ್ವ ಅಂತನ್ನುವ ಒಂದು ಗುಣ ಬೇಕು. That is different. ಅದರಿಂದಾಗಿ ಯುದ್ಧ ಮಾಡುವಾಗ ಕಷ್ಟ ನಷ್ಟಗಳನ್ನು ಸಹಿಸುವಂತಹ ಒಂದು ಶಕ್ತಿಯೂ ಬೇಕು. ಬಲಿಷ್ಠ ದೇಹ ಇದ್ರೆ ಮಾತ್ರ ಸಾಲದು. ಕೆಲವೊಬ್ಬರಿಗೆ ನೋಡಿ, ಕಟ್ಟಡ ಕಟ್ಟುವವರು ಕೆಲವೊಬ್ಬರು ದುರ್ಬಲವಾದ ಶರೀರ ಇರುತ್ತೆ, ಆದ್ರೆ ಅವರು ನಿರಂತರವಾಗಿ ಕಷ್ಟವನ್ನು ಸಹಿಸಿ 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 ಅವರು ಬೆಳಗ್ಗೆ ಕೆಲಸ ಮಾಡಿದ್ರೆ ಸಂಜೆ ತನಕ ಮಾಡಬಲ್ಲರು, ಬೆಳಗ್ಗೆ ಶುರು ಮಾಡಿದ್ರೆ. ಅದರಿಂದ ದುರ್ಯೋಧನನಲ್ಲಿ ಇರುವ ಒಂದು ಡ್ರಾಬ್ಯಾಕ್ ಯಾವುದು ಅಂತಂದ್ರೆ ಅತ್ಯಂತ ಸುಖ ಸಮೃದ್ಧ. ನಿಮ್ಮಲ್ಲಿ ಇರುವಂತಹ ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ, ಈ ವಯಸ್ಸಿನಲ್ಲಿ ಸುಮಾರು ಐವತ್ತೈದು, ಐವತ್ತಾರು, ಐವತ್ತೇಳನೇ ವಯಸ್ಸಿನಲ್ಲಿ ಕಾಡಿಗೆ ಹೋದವರು ಈ ಎಪ್ಪತ್ತನೇ ವಯಸ್ಸಿಗೆ ಬಂದಿದ್ದೀರಾ. ಅದರಿಂದಾಗಿ ನಿಮ್ಮಲ್ಲಿ ಇರುವಂತಹ ಪ್ಲಸ್ ಪಾಯಿಂಟ್ ಯಾವುದು? ಕಷ್ಟ ಸಹಿಷ್ಣುತೆ. ಅವನು ಅದೊಂದು ಉಳಿದಂತೆ ಎಲ್ಲ ಅವನನ್ನ ಮ್ಯಾಚ್ ಮಾಡುವವರೇ ಇಲ್ಲ ದುರ್ಯೋಧನನನ್ನ. ನಿನಗಿಂತ ಬಲಿಷ್ಠ. ಧನುರ್ವಿದ್ಯೆಯಲ್ಲಿ ಪರಿಶ್ರಮ ಇಲ್ಲದೆ ಇರಬಹುದು, ಪ್ರಾಕ್ಟೀಸ್ ಇಲ್ಲದೆ ಇರಬಹುದು, ಆದ್ರೆ ಬಲ ಅಂತ ತೆಗೆದುಕೊಂಡಾಗ ನಿನಗಿಂತ ಹೌದು.
ದೇಹ ಬಲಕ್ಕೆ. ಹ್ಮ್.